ಕನ್ನಡ ನಾಡಿನ ಸಮಸ್ತ ಜನತೆಗೆ ನನ್ನ ನಮಸ್ಕಾರಗಳು. ನಾನು Nirupadi K Gomarsi ಅಂತ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ವತಿಯಿಂದ. ಬಂಧುಗಳೇ, ಈ ಸಂದರ್ಭದಲ್ಲಿ ನಾನು ಲೈವ್ ಬಂದಿರತಕ್ಕಂಥ ಮುಖ್ಯ ಉದ್ದೇಶ ಮತ್ತು ಕಾರಣ ಅಂತ ಹೇಳಿದ್ರೆ, ಒಂದು ನಮ್ಮ ರಾಯಚೂರು ಜಿಲ್ಲೆಯ, ವಿಶೇಷವಾಗಿ ರಾಯಚೂರು ಜಿಲ್ಲೆಯ ಸಿಂಧನೂರು ತಾಲೂಕಿನಲ್ಲಿ ನಿನ್ನೆ ಒಂದು ಆ ಒಂದು ಅಚ್ಚರಿಯ ಸಂಗತಿ, ಯಾರು ಕೂಡ ಊಹೆ ಮಾಡದೇ ಇರತಕ್ಕಂತ ಒಂದು ಬೆಳವಣಿಗೆ, ಅದು ರಾಜಕೀಯ ನಾಯಕರುಗಳಿಂದ ಅಥವಾ ಮಾಜಿ ಸಚಿವರುಗಳಿಂದ ಅಥವಾ ಆ ಅದೇನು ನಮ್ಮ ಜನಪ್ರತಿನಿಧಿಗಳಿಂದ ಆಗಿರ್ತಕ್ಕಂಥ ಒಂದು ಅಚ್ಚರಿಯ ಬೆಳವಣಿಗೆ, ಅವರು ತೋರಿಸಿರ್ತಕ್ಕಂಥ ಒಂದು ಕಾಳಜಿ ವಿಷಯವಾಗಿ ನಾನು ಒಂದು ಮಾತಾಡ್ಬೇಕು. ಅದರ ಒಳ್ಳೆಯ ಬೆಳವಣಿಗೆ, ಅದು ಕೂಡ ನಾನು ವಿರೋಧವಾಗಿ ಮಾತಾಡ್ತಾ ಇಲ್ಲ, ಪರವಾಗಿ ಒಳ್ಳೆಯ ಬೆಳವಣಿಗೆ ವಿಚಾರವಾಗಿ ನಾನು ಮಾತಾಡ್ತಾ ಇದ್ದೀನಿ. ನಿನ್ನೆ ಒಂದು ಪಕ್ಷಾತೀತ ಸಭೆಯನ್ನು ಕೂಡ ನಮ್ಮ ರಾಜಕಾರಣಿಗಳು ಅಥವಾ ನಮ್ಮ ಜನಪ್ರತಿನಿಧಿಗಳು, ಜೊತೆಗೆ ವಿವಿಧ ಸಂಘ ಸಂಸ್ಥೆಯ ಪದಾಧಿಕಾರಿಗಳು, ಜೊತೆಗೆ ಮಠಾಧೀಶರುಗಳು ಕೂಡ ಸೇರಿ ಒಂದು ಕಲ್ಯಾಣ ಕರ್ನಾಟಕಕ್ಕೆ ಆಗಿರ್ತಕ್ಕಂಥ ಅನ್ಯಾಯವನ್ನ ವಿರೋಧಿಸಿ ಪಕ್ಷಾತೀತ ಸಭೆಯನ್ನ ಕರೆದಿದ್ದಾರೆ. ಅದು ಅಚ್ಚರಿಯ ಬೆಳವಣಿಗೆ ಮತ್ತು ಅಚ್ಚರಿಯ ಸಂಗತಿ ಮತ್ತು ಅಚ್ಚರಿಯ ವಿಷಯ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಹಾಗಾಗಿ ಈ ವಿಷಯನ ನಾವು ಸ್ವಾಗತಾರ್ಹ ಮಾಡೋಣ. ಯಾಕಂತ ಹೇಳಿದ್ರೆ ಒಂದು ಪಕ್ಷಾತೀತ ಸಭೆ ಅದು ಕ್ಷೇತ್ರದ ಅಭಿವೃದ್ಧಿಗಾಗಿ, ಜೊತೆಗೆ ಜನಸಾಮಾನ್ಯರ ಅಭಿವೃದ್ಧಿಗಾಗಿ ಮಾಡಿರ್ತಕ್ಕಂಥ ಒಂದು ಸಭೆ. ಆ ಸಭೆಯ ಕುರಿತಾಗಿ ನಾನು ಮಾತಾಡ್ಬೇಕು. ಮತ್ತೆ ಆ ಸಭೆಯಲ್ಲಿ ವಿಚಾರ ನಡೆದಂತ ಒಂದು ಕೆಲವೊಂದು ಚರ್ಚಿತ ವಿಷಯಗಳು, ಜೊತೆಗೆ ಅಲ್ಲಿನ ಅಂಶಗಳ ಕುರಿತಾದಂತ ಒಂದು ನಾಲ್ಕು ಅಂಶಗಳು ಮಾತಾಡ್ಬೇಕು ಅನ್ನುವಂತ ವಿಚಾರವಾಗಿ ನನ್ನ ಕ್ಷೇತ್ರದ ಜನತೆಗೆ, ಅದರಲ್ಲೂ ವಿಶೇಷವಾಗಿ ಸಿಂಧನೂರು ವಿಧಾನಸಭಾ ಕ್ಷೇತ್ರದ ಜನರಿಗೆ ಅದರ ಬಗ್ಗೆ ಮಾಹಿತಿ ಕೊಡ್ಬೇಕನ್ನೋ ಕಾರಣಕ್ಕಾಗಿ ಲೈವ್ ಬಂದಿದ್ದೀನಿ. ನನ್ನ ಪರಿಚಯ ಮತ್ತೊಮ್ಮೆ, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ವತಿಯಿಂದ ನಾನು ಮಾತಾಡ್ತಾ ಇದ್ದೀನಿ, Nirupadi K Gomarsi ಅಂತ. ಆ ಬಂಧುಗಳೇ, ಈಗಾಗಲೇ ನಾವು ಕಲ್ಯಾಣ ಕರ್ನಾಟಕದ ಏಳು ಜಿಲ್ಲೆಗಳ ಜನರ ಬಗ್ಗೆ ಮತ್ತು ಈ ಭಾಗದ ಹಲವಾರು ಆ ಘಟನೆಗಳು, ವಿಚಾರಗಳು, ಸಂಗತಿಗಳ ಬಗ್ಗೆ, ಕಲ್ಯಾಣ ಕರ್ನಾಟಕದ ವಿಶಿಷ್ಟತೆ ಬಗ್ಗೆ ನಿಮ್ಗೆಲ್ರಿಗೂ ಕೂಡ ತಿಳಿದಿರ್ತಕ್ಕಂಥ ವಿಷಯ. ಕಲ್ಯಾಣ ಕರ್ನಾಟಕ ಅಂತ ಹೇಳಿದ್ರೆ ಅತಿ ಹಿಂದುಳಿದ ಪ್ರದೇಶ, ಭೂ ಪ್ರದೇಶ, ನಾಗರಿಕ ಪ್ರದೇಶ, ಮತ್ತೆ ಶೈಕ್ಷಣಿಕವಾಗಿ, ಆ, ರಾಜಕೀಯವಾಗಿ ಮತ್ತೆ ಆ, ಆರ್ಥಿಕವಾಗಿ ಹಿಂದುಳಿದಿರ್ತಕ್ಕಂಥ ಪ್ರದೇಶ ಅನ್ನುವಂತ ನಿಟ್ಟಿನಲ್ಲಿ ಹಲವಾರು ವರ್ಷಗಳ ನಿರಂತರ ಪರಿಶ್ರಮದ ಹೋರಾಟದ ಫಲವಾಗಿ ಎರಡ್ ಸಾವಿರದ ಹದಿಮೂರರಲ್ಲಿ ನಮಗೆ ಒಂದು ಅನುದಾನ ಅಥವಾ ಒಂದು ಹೆಚ್ಚಿನ ಶಕ್ತಿ ಸಿಗುತ್ತೆ. ಅದು ಮುನ್ನೂರ ಎಪ್ಪತ್ತೊಂದು ಜೆ ಕಲಂನ ಅಡಿಯಲ್ಲಿ ವಿಶೇಷ ಸ್ಥಾನಮಾನದ ಒಂದು ಅವಕಾಶವನ್ನ ನಮ್ಮ ರಾಜ್ಯ ಅಥವಾ ಕೇಂದ್ರ ಸರ್ಕಾರಗಳು ನಮ್ಮ ಏಳು ಜಿಲ್ಲೆಗಳಿಗೆ ಹಿಂದುಳಿದಿರ್ತಕ್ಕಂಥ ಶೈಕ್ಷಣಿಕವಾಗಿ, ಆರ್ಥಿಕವಾಗಿ, ಸಾಮಾಜಿಕವಾಗಿ, ರಾಜಕೀಯವಾಗಿ ಎಲ್ಲಾ ರಂಗಗಳಲ್ಲೂ ಹಿಂದುಳಿದಿರ್ತಕ್ಕಂಥ ಒಂದು ಆ ಕ್ಷೇತ್ರವನ್ನ ಅಥವಾ ಜಿಲ್ಲೆಗಳನ್ನ ಅಭಿವೃದ್ಧಿ ಮಾಡ್ಬೇಕನ್ನುವಂತ ನಿಟ್ಟಿನಲ್ಲಿ ಆ ಒಂದು ವಿಶೇಷ ಸ್ಥಾನಮಾನಗಳ ಅಡಿಯಲ್ಲಿ ನಮಗೆ ತ್ರೀ ಸೆವೆಂಟಿ ಒನ್ ಜೆ ಆ ವಿಶೇಷ ಒಂದು ಕಲಮನ್ನ ಆಯ್ಕೆ ಮಾಡಿ ನೀಡಿ ನಮ್ಮನ್ನ ಆ, ನಮ್ಮ ಕ್ಷೇತ್ರದ, ನಮ್ಮ ಜಿಲ್ಲೆಗಳ ಅಭಿವೃದ್ಧಿಗೆ ಶ್ರಮಿಸ್ತಾ ಇರತಕ್ಕಂಥ ಒಂದು ವಿಶೇಷ ಸಂದರ್ಭ.
ಈಗ ನಿನ್ನೆ ನಡೆದಿರ್ತಕ್ಕಂಥ ಹಲವಾರು ಅಂಶಗಳಲ್ಲಿ ಸಿಂಧನೂರು ತಾಲೂಕನ್ನ ಜಿಲ್ಲಾ ಕೇಂದ್ರವನ್ನಾಗಿ ಮಾಡ್ಬೇಕನ್ನುವಂತ ಒಂದು ಪಕ್ಷಾತೀತ ಸಭೆಯಲ್ಲಿ ಚರ್ಚಿ ಈ ಒಂದು ವಿಷಯ ಚರ್ಚಿತವಾಗಿದೆ. ಅದು ಕೂಡ ಸ್ವಾಗತಾರ್ಹ. ಯಾಕಂತ ಹೇಳಿದ್ರೆ ಸಿಂಧನೂರು ತಾಲೂಕು ರಾಯಚೂರು ಜಿಲ್ಲೆಯಲ್ಲಿ ಬಹಳಷ್ಟು ಆ ಏನು ಆರ್ಥಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಮುಂದುವರೆದಿರ್ತಕ್ಕಂಥ ಜಿಲ್ಲೆ. ಜನದಟ್ಟಣೆಯಲ್ಲಿ ಕೂಡ ಎರಡು ಲಕ್ಷ ಎರಡೂವರೆ ಲಕ್ಷಕ್ಕೂ ಹೆಚ್ಚು ಜನಸಂಖ್ಯೆಯನ್ನು ಒಳಗೊಂಡಿರುವಂತದ್ದು. ಜೊತೆಗೆ ಎಲ್ಲ ಏನೋ ಆ ವಿಚಾರವಾಗಿ ಈ ಒಂದು ಕ್ಷೇತ್ರವನ್ನ ಅಥವಾ ಈ ಒಂದು ತಾಲೂಕನ್ನ ಜಿಲ್ಲಾ ಕೇಂದ್ರವನ್ನ ಮಾಡ್ಲಿಕ್ಕೆ ಬಹಳಷ್ಟು ಅನುಕೂಲ ಮತ್ತು ಅನ ಅನಿವಾರ್ಯದ ಸಂಗತಿ ಕೂಡ ಹೌದು. ಯಾಕಂತ ಹೇಳಿದ್ರೆ ಸುತ್ತಮುತ್ತಲಿನ ಹಲವಾರು ತಾಲೂಕಾ ಕೇಂದ್ರಗಳು, ಉದಾಹರಣೆಗೆ ನಮ್ಮ ಸಿರುಗುಪ್ಪ ಆಗಿರ್ಬೋದು, ಕಾರಟಗಿ ಆಗಿರ್ಬೋದು, ಕನಕಗಿರಿ ಆಗಿರ್ಬೋದು, ಕುಷ್ಟಗಿ ಆಗಿರ್ಬೋದು, ಲಿಂಗಸೂರು ಆಗಿರ್ಬೋದು, ಮಸ್ಕಿ ಆಗಿರ್ಬೋದು, ಮತ್ತೆ ಮಾನವಿ ಆಗಿರ್ಬೋದು, ಈ ಸುತ್ತಮುತ್ತಲಿನ ತಾಲೂಕಿನ ಎಲ್ಲ ನಮ್ಮ ಜನ ಸಮುದಾಯದವರು, ರೈತಾಪಿ ವರ್ಗದವರು ತಮ್ಮ ಕೃಷಿ ಚಟುವಟಿಕೆಗಳಿಗೆ ಬೇಕಾದಂತ ಮೂಲಭೂತ ಸೌಲಭ್ಯಗಳನ್ನ ನಿವಾರಿಸಿಕೊಳ್ಳಿಕ್ಕೆ ರಾಜಕೀಯ ಕೇಂದ್ರವಾಗಿರ್ತಕ್ಕಂಥ ಸಿಂಧನೂರು ರಾಜಕೀಯ ಎಲ್ಲ ವಿಚಾರಗಳನ್ನ ಏನೋ ಆ ಎಲ್ಲ ಕೇಂದ್ರ ಬಿಂದುವಾಗಿರ್ತಕ್ಕಂಥ ನಮ್ಮ ತಾಲೂಕು. ಹಾಗಾಗಿ ಈ ಒಂದು ಸಿಂಧನೂರು ತಾಲೂಕನ್ನ ಜಿಲ್ಲೆಯ ಕೇಂದ್ರವನ್ನಾಗಿ ಮಾಡ್ಬೇಕನ್ನುವಂತ ವಿಚಾರ ಕೂಡ ನಿನ್ನೆ ಏನೋ ಪಕ್ಷಾತೀತ ಸಭೆಯಲ್ಲಿ, ಪಕ್ಷಾತೀತವಾದಂತ ಸಭೆಯಲ್ಲಿ ಕೂಡ ಚರ್ಚೆಗೊಂಡಿದೆ. ಇದು ನಮಗೆ ಸ್ವಾಗತಾರ್ಹ ಮತ್ತು ಒಳ್ಳೆಯ ವಿಚಾರ. ಇನ್ನೂ ಒಂದಂತ ಹೇಳಿದ್ರೆ ಶೈಕ್ಷಣಿಕ ಜಿಲ್ಲೆಯನ್ನಾಗಿ ಮಾಡುವುದು. ಈಗಾಗಲೇ ನಮ್ಮ ಏನೋ ರಾಜ್ಯದಲ್ಲಿ ಹಲವಾರು ಜಿಲ್ಲೆಗಳು ಕೂಡ ವಿಶೇಷ ಏನೋ ಮಾರ್ಗದರ್ಶನದ ಅಡಿಯಲ್ಲಿ ಶೈಕ್ಷಣಿಕ ಕೇಂದ್ರಗಳನ್ನಾಗಿ ಮಾಡಿ ಆ ಒಂದು ಜಿಲ್ಲೆ ಅಥವಾ ಆ ಒಂದು ಕ್ಷೇತ್ರಗಳನ್ನ ಶೈಕ್ಷಣಿಕಗೆ ಹೆಚ್ಚಿನ ಒತ್ತನ್ನ ಕೊಟ್ಟು ಸರ್ಕಾರದ ವತಿಯಿಂದ ವಿವಿಧ ಅನುದಾನಗಳನ್ನ, ಕೇಂದ್ರ ಸರ್ಕಾರದಿಂದ ವಿವಿಧ ಅನುದಾನಗಳನ್ನ, ಯೋಜನೆಗಳನ್ನ, ಸೌಕರ್ಯಗಳನ್ನ ನೀಡಿ ಅಲ್ಲಿನ ಶೈಕ್ಷಣಿಕ ಮಟ್ಟವನ್ನ ಹೆಚ್ಚಿಸುವಂತ ಕೆಲಸವನ್ನ ಕೂಡ ಮಾಡ್ಲಾಗ್ತಾ ಇದೆ. ಅದೇ ರೀತಿಯಾಗಿ ಸಿಂಧನೂರು ತಾಲೂಕನ್ನ ಕೂಡ ಅಥವಾ ಸಿಂಧನೂರನ್ನ ಜಿಲ್ಲೆಯನ್ನಾಗಿ ಮಾಡಿ ಅಲ್ಲಿ ಶೈಕ್ಷಣಿಕ ಜಿಲ್ಲಾ ಕೇಂದ್ರವನ್ನಾಗಿಸಲು ನಾವು ಕೂಡ ಆ ಶ್ರಮ ಮೀರಿ ಈಗಾಗಲೇ ಹಲವಾರು ಕಾರ್ಯಕ್ರಮಗಳು, ಹೋರಾಟಗಳನ್ನು ಕೂಡ ಮಾಡಿ ನಾವು ಕೂಡ ಅದಕ್ಕೆ ಬೇಕಾದಂತಹ ಒಂದು ಶಕ್ತಿಯನ್ನ ತುಂಬಿದೀವಿ. ಇದು ಕೂಡ ಎರಡನೇ ಅಂಶ. ಸಿಂಧನೂರನ್ನ ಶೈಕ್ಷಣಿಕ ಜಿಲ್ಲೆಯನ್ನಾಗಿ ಮಾಡುವುದು ಕೂಡ ಒಂದು ಉತ್ತಮವಾದಂತ ಕೆಲಸ ಅನ್ನುವಂಥದ್ದು ಕೂಡ ನಾವು ಒಪ್ತಾ ಇರತಕ್ಕಂಥ ವಿಷಯ. ಮೂರನೇ ಮೂರನೇ ಅಂಶ ಅಂತ ಹೇಳಿದ್ರೆ ಆರ್ ಟಿ ಒ ಕಚೇರಿ ಸ್ಥಾಪನೆ ಅಥವಾ ಮಂಜೂರು. ಸಿಂಧನೂರು ತಾಲೂಕಿನಲ್ಲಿ, ಸಿಂಧನೂರು ತಾಲೂಕು ರಾಯಚೂರು ಜಿಲ್ಲೆಯ ವ್ಯಾಪ್ತಿಗೆ ಬರುವುದರಿಂದ ರಾಯಚೂರು ಜಿಲ್ಲೆ ಸಿಂಧನೂರಿನ ನಗರ ಪ್ರದೇಶದಿಂದ ಅಥವಾ ತಾಲೂಕು ಪ್ರದೇಶದಿಂದ ಸುಮಾರು ನೂರು ಅಥವಾ ನೂರ ಹತ್ತಕ್ಕೂ ಹೆಚ್ಚು ಆ ದೂರದ ಅಳತೆಯಲ್ಲಿರ್ತಕ್ಕಂಥ ಒಂದು ಜಿಲ್ಲಾ ಕೇಂದ್ರ. ಯಾವುದೇ ವಾಹನದ ವಿಚಾರವಾಗಿರ್ಬೋದು ಅಥವಾ ಆರ್ ಟಿ ಒ ಕಚೇರಿಗಳಿಗೆ ಸಂಬಂಧಪಟ್ಟಂತೆ ಎಲ್ಲ ವಿಚಾರಗಳನ್ನ ನಾವೇನಾದ್ರೂ ಆ ಸರಿಪಡಿಸ್ಬೇಕು ಅಥವಾ ನಾವು ಅದರ ಅನುಕೂಲವನ್ನ ಪಡಿಬೇಕು ಅಂತ ಹೇಳಿದ್ರೆ ನೂರು ಸುಮಾರು ನಾನು ಹೇಳ್ದಂಗೆ ನೂರು ನೂರ ಹತ್ತಕ್ಕೂ ಹೆಚ್ಚು ಕಿಲೋಮೀಟರ್ಗಳನ್ನ ನಾವು ದಿನನಿತ್ಯ ಸಂಚಾರ ಮಾಡ್ಬೇಕಾಗುತ್ತೆ. ಹಾಗಾಗಿ ಒಂದು ಆರ್ ಟಿ ಒ ಕಚೇರಿಯನ್ನ ಕೂಡ ಸಿಂಧನೂರು ತಾಲೂಕಿನಲ್ಲಿ ನಿರ್ಮಿಸಬೇಕು ಅಥವಾ ಆ ಒಂದು ಕಚೇರಿಯನ್ನ ಮಂಜೂರು ಮಾಡ್ಬೇಕನ್ನುವಂಥದ್ದು ಕೂಡ ನಿನ್ನೆ ಚರ್ಚಿತವಾಗಿರ್ತಕ್ಕಂಥ ವಿಷಯ. ಆ ವಿಷಯ ಕೂಡ ನಾವು ಕೂಡ ಸ್ವಾಗತಾರ್ಹವನ್ನು ಮಾಡ್ತೇನೆ.
ಅದೇ ರೀತಿಯಾಗಿ ನವಲಿ ಜಲಾಶಯ ನಿರ್ಮಾಣದ ಕಾರ್ಯ ಆರಂಭಿಸಬೇಕು. ಇದು ನಮ್ಮ ರೈತಾಪಿ ವರ್ಗಕ್ಕೆ, ರೈತಾಪಿ ಸಮುದಾಯಕ್ಕೆ, ರೈತ ಒಂದು ಕೃಷಿ ಚಟುವಟಿಕೆಗಳಿಗೆ ಅಲ್ಲಿ ಅತಿ ಮುಖ್ಯವಾದಂತ ಮತ್ತು ವಿಶೇಷವಾದಂತ ಒಂದು ಕಾಮಗಾರಿ ನವಲಿ ಜಲಾಶಯ ನಿರ್ಮಾಣ. ಏನಂತ ಹೇಳಿದ್ರೆ, ತುಂಗಭದ್ರಾದ ಒಂದು ಮಳೆಗಾಲದಲ್ಲಿ ತುಂಗಭದ್ರಾ ನೀರಿನ ಜಲಮಟ್ಟ ಏನಾದ್ರೂ ಹೆಚ್ಚಿಗೆ ಆದಂತ ಸಂದರ್ಭದಲ್ಲಿ ಆ ಒಂದು ನೀರನ್ನ ಏನೋ ಪೋಲು ಆಗದ ರೀತಿಯಲ್ಲಿ ಅಥವಾ ಸಮುದ್ರಕ್ಕೆ ಅಥವಾ ಬೇರೆ ಬೇರೆ ಆ, ಕಾರಣಗಳಿಂದ ನೀರನ್ನ ಪೋಲು ಮಾಡಬಾರ್ದು. ಆ ಒಂದು ಪೋಲಾಗುವಂತ ನೀರನ್ನ ಜವಲಿ ಏನು ನವಲಿ ಆ ಜಲಾಶಯಕ್ಕೆ ನಾವು ತಿರುಗಿಸಿ ಅಲ್ಲಿ ಒಂದು ಬ್ಯಾರೇಜ್ ರೂಪದಲ್ಲಿ ನವಲಿ ಜಲಾಶಯವನ್ನ ನಿರ್ಮಾಣ ಮಾಡಿ ಆ ಭಾಗದ ಕೃಷಿ ಚಟುವಟಿಕೆಗಳಿಗೆ ಕೂಡ ಅನುಕೂಲ ಮಾಡಿಕೊಡ್ಬೇಕು ಅನ್ನುವಂತ ನಿಟ್ಟಿನಲ್ಲಿ ಕಳೆದ ಆ, ಏನು ಎರಡು ಮೂರು ವರ್ಷಗಳಿಂದ ಅಥವಾ ನನಗೆ ಅನಿಸಿದ ಪ್ರಕಾರ ಕಳೆದ ಆ ಏನೋ ಒಂದು ಆ ಸರ್ಕಾರದಲ್ಲಿ ಈ ಒಂದು ಮಂಜೂರಾತಿಗೆ ಆ ಏನು ನವಲಿ ಜಲಾಶಯದ ನಿರ್ಮಾಣಕ್ಕೆ ಅಡಿಪಾಯ, ಅಡಿಗಲ್ಲು ಅಥವಾ ಪ್ರಾರಂಭದ ವಿಚಾರವನ್ನು ಕೂಡ ಪ್ರಸ್ತಾಪಿಸಲಾಗಿತ್ತು. ಈಗ ಈಗ ನಲ್ ನವಲಿ ಜಲಾಶಯ ಕೂಡ ನಿರ್ಮಾಣದ ಕಾರ್ಯ ಆರಂಭಿಸಬೇಕು ಅನ್ನುವಂಥದ್ದು ಕೂಡ ಚರ್ಚೆಯಾಗಿರ್ತಕ್ಕಂಥ ವಿಷಯ ಕೂಡ ನಾವು ನಾನು ಸ್ವಾಗತ ಮಾಡ್ತೇನೆ. ಹಾಗಾಗಿ ವಿಶೇಷವಾಗಿ ಕಲ್ಯಾಣ ಕರ್ನಾಟಕದಲ್ಲಿರ್ತಕ್ಕಂಥ ಖಾಲಿ ಹುದ್ದೆಗಳು ಅತಿ ಮುಖ್ಯವಾಗಿ ನಮ್ಮ ಪದವೀಧರರಿಗೆ ಅಥವಾ ಹಲವಾರು ಪದವಿಗಳನ್ನ ಹೊಂದಿರತಕ್ಕಂಥ ವಿದ್ಯಾರ್ಥಿಗಳಿಗೆ, ತಾವೆಲ್ಲ B A, B Com, M Com, B Ed, M A, M A, M Ed ಎಲ್ಲಾ ರೀತಿಯಾದಂತಹ ಡಿಗ್ರಿ, ಡಬಲ್ ಡಿಗ್ರಿಯನ್ನ ಓದಿ ಖಾಲಿ ಏನೋ ಉದ್ಯೋಗ ಇಲ್ಲದೆ ನಿರುದ್ಯೋಗಿಗಳಾಗಿ ಬೇರೆ ಬೇರೆ ಕೆಲಸ ಕಾರ್ಯಗಳಲ್ಲಿ ನಿರತರಾಗಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಅನಾನುಕೂಲವಾಗಿರೋದ್ರಲ್ಲಿ, ಅದರಲ್ಲಿ ವಿಶೇಷವಾಗಿ ಕಲ್ಯಾಣ ಕರ್ನಾಟಕದಲ್ಲಿ ಕೂಡ ಹೆಚ್ಚಿನದಾಗಿ ನಾವು ಕಾಣುವಂಥದ್ದು. ಸಿಂಧನೂರು ತಾಲೂಕಿನಲ್ಲಿ ಮಾತ್ರ ನಾನು ಹೇಳ್ದಂಗೆ, ಕೇವಲ ಸಿಂಧನೂರು ತಾಲೂಕಿನಲ್ಲೇ ವಿಷಯ ಮಾತಾಡ್ದಂಗೆ ಒಂಬೈನೂರಕ್ಕೂ ಹೆಚ್ಚು ಖಾಲಿ ಹುದ್ದೆಗಳು ಒಂದು ತಾಲೂಕಿನಲ್ಲಿ ಆ ಒಂಬೈನೂರಕ್ಕೂ ಹೆಚ್ಚು ಖಾಲಿ ಹುದ್ದೆಗಳು ಇರುವಂತದ್ದು ಕೂಡ ನಾವು ಗಮನಿಸ್ತಿರ್ತೀವಿ. ಅದೇ ರೀತಿ ಏಳು ಜಿಲ್ಲೆಗಳಾಗಿರ್ತಕ್ಕಂಥ ಬೀದರಿಂದ ಹಿಡಿದು ಯಾವುದು ವಿಜಯನಗರದವರೆಗೆ, ಬೀದರು, ಆಮ್, ಯಾ ಬೀದರು, ಕಲಬುರಗಿ, ಯಾದಗಿರಿ, ರಾಯಚೂರು, ಬಳ್ಳಾರಿ, ಕೊಪ್ಪಳ, ವಿಜಯನಗರ, ಹೀಗೆ ಏಳು ಜಿಲ್ಲೆಗಳಲ್ಲಿ ಕೂಡ ಒಂಬತ್ತು ಸಾವಿರಕ್ಕೂ ಹೆಚ್ಚು ಖಾಲಿ ಉದ್ಯೋಗಗಳು ಇರುವಂತದ್ದು ಕೂಡ ನಾವು ಒಂದು ಮೂಲಭೂತ ಮೂಲ ಆ ಏನು ಮಾಹಿತಿಗಳಿಂದ ಪಡೆದಿರ್ತಕ್ಕಂಥ ವಿಷಯ. ಹೀಗಾಗಿ ಒಂಬತ್ತು ಸಾವಿರ ಹತ್ತು ಸಾವಿರ ಖಾಲಿ ಉದ್ಯೋಗಗಳಿದ್ದಾಗ ಅಥವಾ ಹುದ್ದೆಗಳಿದ್ದಾಗ ಈ ಭಾಗದ ವಿದ್ಯಾರ್ಥಿಗಳಿಂದ ಆಗಿರ್ಬೋದು ಅಥವಾ ಪದವೀಧರರಿಂದ ಆಗಿರ್ಬೋದು ಅಥವಾ ಉದ್ಯೋಗಕಾಂಕ್ಷಿಗಳಿಗೆ ಅವರ ಇಟ್ಟಂತ ಗುರಿ ಅಥವಾ ಅವರು ಇಟ್ಟಂತ ಒಂದು ವಿಚಾರಗಳಿಗೆ ಬಹಳಷ್ಟು ನೋವು ಅಥವಾ ಅವರು ಮಾಡ್ತಾ ಇರ್ತಕ್ಕಂಥ ಕೆಲಸ ಕಾರ್ಯಗಳಿಗೆ ಇದು ಒಂದು ತೊಡಕಾಗಿರ್ತಕ್ಕಂಥ ಮುಖ್ಯ ವಿಷಯವಾಗಿದೆ. ಹಾಗಾಗಿ ಕಳೆದ ಹತ್ತು ವರ್ಷಗಳಿಂದ ನಾವು ನಿರಂತರವಾಗಿ ಹೋರಾಟ, ಅಭಿಯಾನಗಳು, ಕಾರ್ಯಕ್ರಮಗಳು, ಚಟುವಟಿಕೆಗಳನ್ನ ಮಾಡಿದ್ರೂ ಕೂಡ ನಮ್ಮ ತ್ರೀ ಸೆವೆಂಟಿ ಒನ್ ಜೆ ಅನ್ನುವಂಥದ್ದು ಏನೋ ಒಂದು ವಿಶೇಷ ಕಾಲಂ ಸರಿಯಾಗಿ ಜಾರಿ ಆಗದೆ ಇರುವಂತದ್ದು, ನಾವು ಅದರಿಂದ ವಂಚಿತರಾಗುವಂತದ್ದು ಕೂಡ ನಾವು ಕಾಣ್ತಾ ಇದ್ದೀವಿ. ಹಾಗಾಗಿ ಈ ವಿಷಯದ ಕುರಿತು ನಿನ್ನೆ ನಾನು ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ನಿನ್ನೆ ಆ, ಪಕ್ಷಾತೀತ ಸಭೆಯನ್ನ ಕರೆದಿರ್ತಕ್ಕಂಥ ಎಲ್ಲ ರಾಜಕೀಯ ಮುಖಂಡರುಗಳಿಗೂ, ನಮ್ಮ ಜನಪ್ರತಿನಿಧಿಗಳಿಗೂ ಹಾಗೂ ವಿವಿಧ ಸಂಘ ಸಂಸ್ಥೆಗಳ ಪದಾಧಿಕಾರಿಗಳಿಗೂ, ವಿವಿಧ ಮಠಾಧೀಶರಿಗೂ ಕೂಡ ನಾನು ಈ ಸಂದರ್ಭದಲ್ಲಿ ಅಭಿನಂದನೆಗಳನ್ನ ತಿಳಿಸ್ತಾ ಇದ್ದೀನಿ. ಯಾಕಂತ ಹೇಳಿದ್ರೆ ನಾವು ಬೇರೆ ವಿಷಯಕ್ಕೆ ಅಭಿನಂದನೆಗಳು ತಿಳಿಸೋದಿಲ್ಲ, ಈ ವಿಷಯಕ್ಕೆ ಯಾಕೆ ಅಭಿನಂದನೆ ತಿಳಿಸ್ತೀವಿ ಅಂತ ಹೇಳಿದ್ರೆ ಇದು ಪ್ರಗತಿಪರವಾದಂತ ಚಿಂತನೆ, ಪ್ರಗತಿಪರವಾದಂತ ಸಭೆ. ಯಾಕಂತ ಹೇಳಿದ್ರೆ ಕಲ್ಯಾಣ ಕರ್ನಾಟಕದ ವಿಷಯಗಳನ್ನ ಅಥವಾ ಕಲ್ಯಾಣ ಕರ್ನಾಟಕದ ಸಮಸ್ಯೆಗಳನ್ನ, ಸಮಸ್ಯೆಗಳ ಕುರಿತಾದಂತ ಒಂದು ಸಭೆ ನಡೆಸ್ತಾರೆ ಅಂತ ಹೇಳಿದ್ರೆ ಅದು ಬಹಳಷ್ಟು ಸ್ವಾಗತಾರ್ಹವಾದಂತ ವಿಷಯ. ಹಾಗಾಗಿ ಅವರಿಗೆ ನಾನು ನನ್ನ ವೈಯಕ್ತಿಕವಾಗಿ ಅಭಿನಂದನೆಗಳನ್ನ ತಿಳಿಸ್ತಾ ಇದ್ದೀನಿ. ಹಾಗಾಗಿ ಈ ಒಂದು ಕಲ್ಯಾಣ ಕರ್ನಾಟಕದ ಏಳು ಜಿಲ್ಲೆಗಳಲ್ಲಿ ಕೂಡ ನೇಮಕಾತಿಯಲ್ಲಿ ಯಾವುದೇ ಒಂದು ಸರ್ಕಾರಿ ಹುದ್ದೆಗಳಲ್ಲಿ ಕೂಡ ಸರ್ಕಾರಿ ಹುದ್ದೆಗಳ ನೇಮಕಾತಿಯಲ್ಲಿ ಕೂಡ ಬಹಳಷ್ಟು ಲೋಪದೋಷಗಳನ್ನ ಎದುರಿಸುವಂತ ನಮ್ಮ ವಿದ್ಯಾರ್ಥಿಗಳು ಅಥವಾ ಬಹಳಷ್ಟು ಅನ್ಯಾಯಗಳನ್ನ ಎದುರಿಸುವಂತ ವಿದ್ಯಾರ್ಥಿಗಳನ್ನ ಕೂಡ ನಾವು ಗಮನಿಸಿದ್ದೀವಿ. ನಾನು ಕೂಡ ಕಲ್ಯಾಣ ಕರ್ನಾಟಕದ ಒಬ್ಬ ಆ ಪದವೀಧರನಾಗಿದ್ರು ಕೂಡ ನನಗೆ ಸರಿಯಾದಂತ ವ್ಯವಸ್ಥೆ ಇಲ್ಲ, ನಾವು ಪದವಿ ಹೊಂದಿದ್ರು ಕೂಡ ನಮಗೆ ಸರಿಯಾದಂತ ವಿದ್ಯಾರ್ಹತೆಗೆ ತಕ್ಕಂತ ಒಂದು ಹುದ್ದೆಗಳಿಲ್ಲ ಅನ್ನುವಂಥದ್ದು ಕೂಡ ಬೇಸರದ ಸಂಗತಿ. ಹಾಗಾಗಿ ಈ ಎಲ್ಲ ವಿಚಾರಗಳು ಕೂಡ ನಮ್ಮ ಪ್ರಜ್ಞಾವಂತ ಮತದಾರರು, ಪ್ರಜ್ಞಾವಂತ ಬಂಧುಗಳು, ಪ್ರಜ್ಞಾವಂತ ವಿಚಾರಧಾರಿಗಳು ಇದ್ರ ಬಗ್ಗೆ ಮಾತಾಡಿದಾರೆ ಅಂತಂದ್ರೆ ಒಂದು ಖುಷಿಯ ಸಂಗತಿ. ಹಾಗಾಗಿ ತ್ರೀ ಸೆವೆಂಟಿ ಒನ್ ಜೆ ಅದರ ಒಂದು ಹಿಂದಿನ ಹೋರಾಟ, ಅದರ ಪಡಿಬೇಕಾದ್ರೆ ಆ ಒಂದು ತ್ರೀ ಸೆವೆಂಟಿ ಒನ್ ಪಡಿಬೇಕಾದ್ರೆ ಯಾವೆಲ್ಲ ತ್ಯಾಗ ಬಲಿದಾನಗಳು ಕೂಡ ನಡೆದಿರುವಂತದ್ದು, ಬಹಳಷ್ಟು ನಾವು ಏನು ಸಮಸ್ಯೆಗಳನ್ನ, ನೋವುಗಳನ್ನ ಎದುರಿಸಿ ಆ ಒಂದು ತ್ರೀ ಸೆವೆಂಟಿ ಒನ್ ಜೆ ಅನ್ನ ಪಡೆದುಕೊಂಡಿರ್ತಕ್ಕಂಥದ್ದು ಕೂಡ ನಿಮಗೆಲ್ರಿಗೂ ಗೊತ್ತಿರುವಂತ ವಿಷಯ. ಈಗ ಇನ್ನೊಂದು ವಿಷಯವನ್ನು ಕೂಡ ಪ್ರಸ್ತಾಪವಾಗಿ ಅಥವಾ ಚರ್ಚಿತವಾಗಿ ಮಾಡಿದ್ದಾರೆ. ತ್ರೀ ಸೆವೆಂಟಿ ಒನ್ ಜೆ ಕಲಂಗೆ ಪ್ರತ್ಯೇಕ ಸಚಿವಾಲಯವನ್ನು ಕೂಡ ನಿರ್ಮಾಣ ಮಾಡ್ಬೇಕನ್ನುವಂಥದ್ದು ಕೂಡ ನಿಜ. ಇದು ಈಗಾಗಲೇ Kalyana Karnataka K K R D B ಅನ್ನುವಂಥದ್ದು ಒಂದು ಏನೋ ನಿಗಮವನ್ನ ಕೂಡ ಆರಂಭಿಸಿದ್ದಾರೆ, ಕಲ್ಯಾಣ ಕರ್ನಾಟಕ ಪ್ರದೇಶ ಅಭಿವೃದ್ಧಿ ನಿಗಮ ಅಂತ ಹೇಳಿ. ಆ ಒಂದು ನಿಗಮದಲ್ಲಿ ಕೂಡ ಬಹಳಷ್ಟು ಸರ್ಕಾರದ ವತಿಯಿಂದ ಹಣಕಾಸನ್ನ ಬಿಡುಗಡೆ ಮಾಡಿ ಹಿಂದುಳಿದಿರ್ತಕ್ಕಂಥ ಜಿಲ್ಲಾ ಕೇಂದ್ರಗಳನ್ನ, ಹಿಂದುಳಿದಿರ್ತಕ್ಕಂಥ ತಾಲೂಕು ಕೇಂದ್ರಗಳನ್ನ, ವಿವಿಧ ಏನೋ ಆ ಏನೋ ಸರ್ಕಾರದ ಇಲಾಖೆಗಳನ್ನ ಮುನ್ನೆಲೆಗೆ ತರಬೇಕು, ಅವರಿಗೆ ಎಲ್ಲ ರೀತಿಯಾದಂತಹ ಸಕಲ ಸೌಲಭ್ಯ ಸೌಲಭ್ಯಗಳನ್ನ ಕೊಡಬೇಕು ಅನ್ನುವಂತ ವಿಚಾರವಾಗಿ ಹ್ಮ್ ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ನಿಗಮವನ್ನ ಕೂಡ ಸ್ಥಾಪನೆ ಮಾಡಿದ್ದಾರೆ. ಅದು ಕೂಡ ಒಳ್ಳೆಯ ವಿಚಾರ. ಅದರ ಜೊತೆಗೆ ಪ್ರತ್ಯೇಕ ಸಚಿವಾಲಯನ್ನ ಕೂಡ ನಿರ್ಮಾಣ ಮಾಡಬೇಕು ಅನ್ನುವಂತ ಒಂದು ಚರ್ಚೆ ಕೂಡ ಇದು ಕೂಡ ಸ್ವಾಗತಾರ್ಹ. ಹಾಗಾಗಿ ಇದರ ಬಗ್ಗೆ ನಮ್ಮೆಲ್ಲರ ಧ್ವನಿ ಕೂಡ ಇರುತ್ತೆ ಅನ್ನುವಂಥದ್ದು. ಹೀಗಾಗಿ ನಾನು ಮುಂಚೆ ಹೇಳ್ದಂಗೆ ಸಿಂಧನೂರನ್ನ ಜಿಲ್ಲಾ ಕೇಂದ್ರವನ್ನಾಗಿ ಮಾಡಿ ಸಿಂಧನೂರು, ಮಸ್ಕಿ, ಲಿಂಗಸುಗೂರು, ಕಾರಟಗಿ, ಕನಕಗಿರಿ ಈ ತಾಲೂಕಾ ಕೇಂದ್ರಗಳನ್ನ ಸಿಂಧನೂರು ತಾಲೂಕಿಗೆ ಅಥವಾ ಸಿಂಧನೂರು ಜಿಲ್ಲಾ ಕೇಂದ್ರಕ್ಕೆ ಒಳಪಡಿಸಿ ಈ ಒಂದು ಕ್ಷೇತ್ರದ ಅಥವಾ ಈ ಭಾಗದ ಎಲ್ಲಾ ವರ್ಗ ಕೃಷಿ ತಾಲೂಕನ್ನ ಜಿಲ್ಲಾ ಕೇಂದ್ರವನ್ನಾಗಿ ಮಾಡಿದಾಗ ಇರುವಂತಹ ಮೂಲಭೂತ ಸೌಲಭ್ಯಗಳು ಅಥವಾ ಸಿಗಬಹುದಾದಂತ ಯೋಜನೆಗಳು, ಈ ಬೇಕಾದಂತ ಎಲ್ಲ ವಿಚಾರಗಳನ್ನ ಕೂಡ ನಾವು ಪಡಿಬಹುದು ಅನ್ನುವಂತ ವಿಚಾರ ಕೂಡ ನಮಗೆ ನಾವು ಗಮನಿಸಿರ್ತಕ್ಕಂಥ ವಿಷಯ. ಈಗಾಗಲೇ ಸಿಂಧನೂರು ತಾಲೂಕು ಅನ್ನುವಂಥದ್ದು ಕೃಷಿ ಕ್ಷೇತ್ರದಲ್ಲಿ ಆಗಿರ್ಬೋದು, ತೆರಿಗೆ ಕ್ಷೇತ್ರ, ತೆರಿಗೆ ಸಂಗ್ರಹದ ವಿಚಾರದಲ್ಲಿ ಆಗಿರ್ಬೋದು, ಹೀಗೆ ಶೈಕ್ಷಣಿಕ ವಿಚಾರವಾಗಿರ್ಬೋದು, ಆರ್ಥಿಕ ಸಂಪನ್ಮೂಲಗಳಾಗಿರ್ಬೋದು, ಸಾಮಾಜಿಕ ವಿಚಾರಗಳಾಗಿರ್ಬೋದು, ಅಥವಾ ಜನಸಂದಣಿ ಆಗಿರ್ಬೋದು, ಎಲ್ಲಾ ವಿಚಾರಗಳನ್ನ ಒಂದು ಜಿಲ್ಲಾ ಕೇಂದ್ರವನ್ನಾಗಿ ಮಾಡ್ಲಿಕ್ಕೆ ಯಾವೆಲ್ಲ ಅಂಶಗಳು ಅಥವಾ ಯಾವೆಲ್ಲ ಪರಿಗಣನೆಯ ವಿಷಯಗಳಿದಾವೆ, ಆ ಎಲ್ಲಾ ವಿಷಯಗಳನ್ನ ಕೂಡ ನಾವು ಒಳಗೊಂಡಿದ್ದೀವಿ ಅಥವಾ ಅದಕ್ಕೆ ಬೇಕಾದಂತ ಅರ್ಹತೆಗಳನ್ನ ಹೊಂದಿದೀವಿ ಅನ್ನುವಂಥದ್ದು ಕೂಡ ನಿಮಗೆ ತಿಳಿದಿರ್ಬೇಕಾದಂತ ವಿಷಯ. ನಾನು ಮುಂಚೆ ಹೇಳ್ದಂಗೆ ಆ ಸಿಂಧನೂರಿನಲ್ಲಿ ಕೇವಲ ಒಂದೇ ತಾಲೂಕಿನಲ್ಲಿ ಒಂಬೈನೂರಕ್ಕೂ ಹೆಚ್ಚು ಆಮ್ ಖಾಲಿ ಹುದ್ದೆಗಳಿರುವಂತದ್ದು. ಅದರಲ್ಲೂ ವಿಶೇಷವಾಗಿ ಏಳು ಜಿಲ್ಲೆಗಳಲ್ಲಿ ಕೂಡ ಒಂಬತ್ತು ಸಾವಿರಕ್ಕೂ ಹೆಚ್ಚು ಖಾಲಿ ಹುದ್ದೆಗಳಿರುವಂತದ್ದು ಕೂಡ ನಮಗೆ ಬೇಸರಿಸ ಬೇಸರಿ ಬೇಸರದ ಸಂಗತಿಯಾಗಿದೆ. ಹಾಗಾಗಿ ನಾವು ತ್ರೀ ಸೆವೆಂಟಿ ಒನ್ ಜೆ ಮೂಲಕ ಈ ಒಂದು ವಿಷಯ ಬಹಳಷ್ಟು ಅಮೂಲ್ಯವಾದದ್ದು. ದಯವಿಟ್ಟು ಯಾರಾದ್ರೂ ವಿದ್ಯಾರ್ಥಿಗಳು ಗಮನಿಸ್ತಾ ಇದ್ರೆ, ಯಾರಾದ್ರೂ ಕಾಂಪಿಟೇಟಿವ್ ಓದಕ್ಕೆ, ಸ್ಪರ್ಧಾತ್ಮಕ ಪರೀಕ್ಷೆಗೆ ಓದುವಂತವರಿದ್ರೆ ಆದ್ರೂ ಈ ವಿಷಯನ ಪರಿಗಣಿಸಿ. ಕಲ್ಯಾಣ ಕರ್ನಾಟಕದ ಭಾಗಕ್ಕೆ ತ್ರೀ ಸೆವೆಂಟಿ ಒನ್ ಜೆ ಮೂಲಕ ಶೇಕಡ ಎಂಬತ್ತರ ಪ್ರತಿಶತ ಪ್ರತಿಶತದಷ್ಟು ನಾವು ಮೀಸಲಾತಿಯನ್ನ ಪಡೆದಿದ್ದೇವೆ ಅಥವಾ ಮೀಸಲಾತಿಯನ್ನ ಹೊಂದಿದ್ದೇವೆ. ಇದನ್ನ ವಿದ್ಯಾರ್ಥಿಗಳು ದಯವಿಟ್ಟು ಗಮನಿಸಬೇಕು. ಅದರ ಹೊರತಾಗಿಯೂ ಕೂಡ ಏಳು ಜಿಲ್ಲೆಗಳನ್ನು ಹೊರತುಪಡಿಸಿ ಇಪ್ಪತ್ನಾಲ್ಕು ಜಿಲ್ಲೆಗಳಲ್ಲಿ ಕೂಡ ಶೇಕಡ ಎಂಟರಷ್ಟು ನಾವು ಮೀಸಲಾತಿಯನ್ನ ಹೊಂದಿದ್ದೀವಿ. ಈ ಅಂಶದ ಬಗ್ಗೆ ತಮಗೆ ಮಾಹಿತಿ ಇರಬೇಕು ಅನ್ನುವಂಥದ್ದು. ಏನಂತ ಹೇಳಿದ್ರೆ ಶೇಕಡ ಎಂಬತ್ತರಷ್ಟು ಕಲ್ಯಾಣ ಕರ್ನಾಟಕ ಭಾಗದ ವಿದ್ಯಾರ್ಥಿಗಳಿಗೆ ಉದ್ಯೋಗಾವಕಾಶಗಳಲ್ಲಾಗಿರ್ಬೋದು, ಶೈಕ್ಷಣಿಕ ಕ್ಷೇತ್ರಗಳಲ್ಲಾಗಿರ್ಬೋದು ಮೀಸಲಾತಿ ಇರುವಂತದ್ದು. ಇದನ್ನ ಮೀರಿ ಇಪ್ಪತ್ನಾಲ್ಕು ಜಿಲ್ಲಾ ಜಿಲ್ಲೆಗಳಲ್ಲಿ ಕೂಡ ನಾವು ಉದ್ಯೋಗ ಉದ್ಯೋಗಕ್ಕಾಗಿ ನಾವು ಅರ್ಜಿಯನ್ನ ಸಲ್ಲಿಸಿದಾಗ ಶೇಕಡ ಎಂಟರಷ್ಟು ಕೂಡ ನಾವು ಮೀಸಲಾತಿಯನ್ನ ಕೂಡ ಪಡಿಬಹುದು ಈ ತ್ರೀ ಸೆವೆಂಟಿ ಒನ್ ಜೆ ಕಲಮನ ಅಡಿಯಲ್ಲಿ ಅನ್ನುವಂಥದ್ದು ಕೂಡ. ಅದು ನಮ್ಮ ಹಕ್ಕು, ಆ ಹಕ್ಕನ್ನ ಕೂಡ ನಾವು ಪಡಿಬೇಕು, ಆ ಹಕ್ಕಿನ ಮಾಹಿತಿ ಕೂಡ ನಮಗೆ ಇರಬೇಕು ಅನ್ನುವಂಥದ್ದು ಕೂಡ ನಾನು ಈ ಸಂದರ್ಭದಲ್ಲಿ ನಿಮಗೆ ತಿಳಿಸ್ತಾ ಇದ್ದೀನಿ. ಹಾಗಾಗಿ ಇತ್ತೀಚಿನ ದಿನಗಳಲ್ಲಿ ಕೂಡ ಕಲ್ಯಾಣ ಕರ್ನಾಟಕದ ಭಾಗದ ವಿದ್ಯಾರ್ಥಿಗಳು ಯಾವುದೇ ಒಂದು ಆ ಪರೀಕ್ಷಾ ಪ್ರಾಧಿಕಾರ ಏನೋ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರಕ್ಕೆ ಉದ್ಯೋಗದ ಉದ್ಯೋಗಕ್ಕಾಗಿ ಅರ್ಜಿಯನ್ನ ಸಲ್ಲಿಸಿದಾಗ ಅಲ್ಲಿ ಕೂಡ ಬಹಳಷ್ಟು ಗೊಂದಲಗಳು ಅಥವಾ ಸಮಸ್ಯೆಗಳು ಅಥವಾ ಅಲ್ಲಿ ಆ ಒಂದು ಕಿರಿಕಿರಿಯ ಭಾವನೆ ಕೂಡ ಉಂಟು ಮಾಡ್ತಾ ಇರ್ತಕ್ಕಂಥ ವಿಷಯ ಕೂಡ ಅದನ್ನ ಮುಂದಿನ ದಿನಮಾನಗಳಲ್ಲಿ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರವು ಕೂಡ ಸರಿಪಡಿಸಿ ನಮ್ಮ ಕಲ್ಯಾಣ ಕರ್ನಾಟಕದ ಭಾಗದ ಎಲ್ಲಾ ಸಮಗ್ರ ವರ್ಗಕ್ಕೆ ಒಂದು ಒಳ್ಳೆಯ ಆ ಒಂದು ಆ ವಿಶೇಷ ಅವಕಾಶಗಳನ್ನ ಕಲ್ಪಿಸಿ ಆ, ಕೊಡ್ಬೇಕನ್ನುವಂಥದ್ದು ಕೂಡ ಈ ಸಂದರ್ಭದಲ್ಲಿ ತಿಳಿಸ್ತಾ ಇದ್ದೀನಿ. ಹಾಗಾಗಿ ಇಷ್ಟೊಂದು ವಿಷಯಗಳನ್ನ ನಾನು ಈ ಮೂಲಕ ರಾಜ್ಯದ ಜನರಿಗೆ, ಅದರಲ್ಲೂ ವಿಶೇಷವಾಗಿ ನನ್ನ ಕಲ್ಯಾಣ ಕರ್ನಾಟಕದ ಜನತೆಗೆ ತಿಳಿಸ್ಬೇಕು ಅನ್ನುವಂಥ ವಿಚಾರವಾಗಿ ಲೈವ್ ಬಂದಿದ್ದೀನಿ. ಹಾಗಾಗಿ ಆ ನನ್ನ ಆತ್ಮೀಯ ನಾಗರಿಕ ಬಂಧುಗಳೆಲ್ಲರೂ ಕೂಡ ಕಲ್ಯಾಣ ಕರ್ನಾಟಕದ ಬಂಧುಗಳು, ನಾನು ಈ ಸಂದರ್ಭದಲ್ಲಿ ಪ್ರಸ್ತಾಪಿಸಿರ್ತಕ್ಕಂಥ ಎಲ್ಲಾ ವಿಷಯಗಳ ಬಗ್ಗೆ ಗಮನ ಹರಿಸಿ ಸಿಂಧನೂರು ತಾಲೂಕನ್ನ ಜಿಲ್ಲಾ ಕೇಂದ್ರವನ್ನಾಗಿ ಮಾಡಿ ಸಿಂಧನೂರಿನ ಸುತ್ತಮುತ್ತಲಿನ ತಾಲೂಕುಗಳಿಗೆ ಅಭಿವೃದ್ಧಿ ಆಗ್ಬೇಕಾದ್ರೆ ಸಿಂಧನೂರಿನ ಎಲ್ಲ ಎಲ್ಲ ರೈತಾಪಿ ವರ್ಗದವರು, ಸುತ್ತಮುತ್ತಲಿನ ರೈತಾಪಿ ವರ್ಗಕ್ಕೆ, ವಿದ್ಯಾರ್ಥಿ ವರ್ಗಕ್ಕೆ, ಕಾರ್ಮಿಕ ವರ್ಗಕ್ಕೆ, ಕೃಷಿ ಕಾರ್ಮಿಕ ವರ್ಗಕ್ಕೆ, ಹೀಗೆ ಮಹಿಳಾ ವರ್ಗಕ್ಕೆ ಎಲ್ಲರಿಗೂ ಕೂಡ ಒಂದು ಒಳ್ಳೆಯ ಆಡಳಿತ ವ್ಯವಸ್ಥೆ, ಒಳ್ಳೆಯ ಆಡಳಿತ ಮಾರ್ಗ ಸಿಗ್ಬೇಕಂತ ಹೇಳಿದ್ರೆ ಈ ತರದ ನಾನು ಚರ್ಚಿಸ್ ಚರ್ಚಿಸಿದಂತ ವಿಷಯಗಳು ಕೂಡ ನಾವು ಆ ನಾವು ಅದನ್ನ ಪಡಿಬೇಕಾದಂತದ್ದು ಕೂಡ ನಮ್ಮ ಹಕ್ಕಾಗಿರುತ್ತೆ. ಈ ಹಕ್ಕನ ವಿಚಾರವಾಗಿ ಸರ್ವ ಆ ಪಕ್ಷಗಳ ಪಕ್ಷಾತೀತ ಸಭೆಯನ್ನ ಕರೆದಿರ್ತಕ್ಕಂಥ, ಕೊನೆಯದಾಗಿ ಮತ್ತೆ ನಮಗೆ ಆ ಈ ಒಂದು ಸಭೆಯನ್ನ ಕರೆದಿರ್ತಕ್ಕಂಥ ಅಥವಾ ನಡೆಸಿದಂತ ಎಲ್ಲ ರಾಜಕೀಯ ಪ್ರಮುಖ ಮುಖಂಡರುಗಳಿಗೂ, ಸಂಘ ಸಂಸ್ಥೆಗಳ ಪದಾಧಿಕಾರಿಗಳಿಗೂ, ಅದೇ ರೀತಿಯಾಗಿ ವಿವಿಧ ಮಠಾಧೀಶರುಗಳಿಗೂ ಕೂಡ ಈ ಸಂದರ್ಭದಲ್ಲಿ ನಾನು ಅಭಿನಂದನೆಗಳನ್ನ ಮತ್ತು ವಿಶೇಷವಾಗಿ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀನಿ. ಈ ತರದ ವಿಚಾರಗಳು, ಈ ತರದ ಚರ್ಚೆಗಳು, ಈ ತರದ ಸಭೆ ಸಮಾರಂಭಗಳು ನಡೆದಾಗ ನಮ್ಮ ಕ್ಷೇತ್ರದ ಜನರನ್ನ, ನಮ್ಮ ಜಿಲ್ಲೆಯ ಅಥವಾ ನಮ್ಮ ಕಲ್ಯಾಣ ಕರ್ನಾಟಕ ಜನರ ಬಗ್ಗೆ ವಿಶೇಷ ಕಾಳಜಿಯನ್ನ ತೋರಿಸಿದಾಗ ನಮ್ಮ ಜಿಲ್ಲಾ, ನಮ್ಮ ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ಆಗ್ಲಿಕ್ಕೆ ಸಾಧ್ಯ ಅನ್ನುವಂಥ ವಿಚಾರವನ್ನ ನಾನು ಈ ಸಂದರ್ಭದಲ್ಲಿ ತಿಳಿಸುತ್ತಾ, ಆ ಇಷ್ಟೊತ್ತು ನನ್ನ ಈ ಒಂದು ಲೈವ್ ಕಾರ್ಯಕ್ರಮದಲ್ಲಿ ನನ್ನ ಅಂಶಗಳನ್ನ ನಾನು ಏನ್ ಚರ್ಚಿಸಿದಂತ ವಿಷಯಗಳನ್ನ ತಾವೆಲ್ಲರೂ ಕೂಡ ಗಮನಿಸಿದ್ದೀರಿ, ಮತ್ತೆ ಒಂದು ಕೆಲವೊಂದಿಷ್ಟು ಮಾಹಿತಿಗಳನ್ನ ತಾವು ಕೂಡ ಮನವರಿಕೆ ಮಾಡಿಕೊಂಡಿದ್ದೀರಿ ಅನ್ನುವಂತ ಸಂದರ್ಭವಾಗಿ ನಾನು ಈ ಒಂದು ಲೈವ್ ಕಾರ್ಯಕ್ರಮವನ್ನ ಮುಗಿಸ್ತಾ ಇದ್ದೀನಿ. ಏನೇ ಆಗ್ಲಿ ಒಳ್ಳೇದೇನೆ ಮಾಡಿ, ಒಳ್ಳೇದೇನೆ ಮಾಡ್ತಾ ಇರ್ಲಿ, ಮಾಡ್ತಾ ಇರಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಜೈ ಕೆ ಆರ್ ಎಸ್ ಪಕ್ಷ. ನಮಸ್ಕಾರಗಳು.